ಸ್ನೇಹಿತರೆ, ದರ್ಶನ ಎಲ್ಲ ಆಯ್ತು. ಹ್ಮ್ ಭಾರಿ ಅಂದ್ರೆ ಭಾರಿ ಒಂದು ಖುಷಿ ಆಯ್ತು. ಮನ್ಸಿನ ಮನ್ಸಿಗೆ ನೆಮ್ಮದಿ ಸಿಕ್ಕಂಗೆ ಆಯ್ತು. ಅಲ್ಲಿಂದ ಕಷ್ಟಪಟ್ಟು ನಾಲ್ಕು ಸಾವಿರ ಕಿಲೋಮೀಟರ್ ಬೈಕ್ ಓಡಿಸ್ಕೊಂಬಂದು ಈ ಒಂದು ದರ್ಶನ ಮಾಡಿದಾಗ ಒಂದು ಸಿಗೋ ನೆಮ್ಮದಿ ಎಲ್ಲೂ ಸಿಗಲ್ಲ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಐತಿ ನಾವು ಮಿಡ್ ನೈಟ್ ಯಾಕಪ್ಪ ದರ್ಶನ ಮಾಡ್ಬೇಕಂತ ಹೇಳ್ತಂದ್ರ ಲೈನ್ ನೋಡ್ರಿ, ಇದು ದೇವಸ್ಥಾನ ಇರೋದ ಇನ್ನು ಎಲ್ಲಿ ಗೊತ್ತಂದ್ರೆ ಅಲ್ಲಿ ಬಿಲ್ಡಿಂಗ್ ಅದ ತುಂಬಾ ಮುಂದೆ ದೂರ ಇದೆ. ಲೈನ್ ನೋಡ್ರಿ ಎಷ್ಟಿದೆ. ಇನ್ನೂ ಇಲ್ಲಿಗೆ ಇಲ್ಲ ಲೈನ್, ಇನ್ನೂ ಬರ್ರಿ, ಇನ್ನೂ ತೋರಿಸ್ತೀನಿ ನಿಮಗೆ. ಅದೇ ನಾವು ಮಧ್ಯರಾತ್ರಿ ಏನಪ್ಪ ಅಂತಂದ್ರೆ ಭಾಳ ಸ್ವಲ್ಪ ಇತ್ತು ಅಂದ್ರೆ ಒಂದು ಒಂದು ಎರಡು ಗಂಟೆಗೆ ಹೋಗಿ ನೀವು ಲೈನ್ ನಿಂತ್ಕೊಂಡ್ಬಿಟ್ರೆ ಐದು ಗಂಟೆ ದೇವಸ್ಥಾನ ಓಪನ್ ಆಗುತ್ತೆ. ಲೈನ್ ನಿಮ್ಗೆ ಭಾಳ ಜಲ್ದಿ ಸಿಕ್ಬಿಡುತ್ತೆ ದರ್ಶನ. ಇವಾಗ ನೋಡ್ರಿ ಸ್ನೇಹಿತರೆ, ಮಧ್ಯರಾತ್ರಿ ಎರಡು ಗಂಟೆ ಬಂದು ಲೈನ್ ನಿಂತ್ಕೊಂಡಿದ್ದೀವಿ. ಇವಾಗ ಕೂಡ ಎಷ್ಟು ರಶ್ ಇದೆ ನೋಡಿ. ಮಧ್ಯರಾತ್ರಿ ಬಂದು ಏನು ನಿಂದ್ರದು ಬೆನಿಫಿಟ್ ಏನಪ್ಪ ಅಂದ್ರೆ ಎರಡು ಎರಡೂವರೆಗೆ ಬಂದು ನಿಂತ್ಕೊಂಡ್ಬಿಟ್ರೆ ನಾಲ್ಕು ಗಂಟೆ ದೇವಸ್ಥಾನ ಓಪನ್ ಆಗುತ್ತೆ. ಅವಾಗ ಜಲ್ದಿ ನಮಗೆ ಒಂದು ತಾಸು ಎರಡು ತಾಸಲ್ಲಿ ದರ್ಶನ ಆಗ್ಬಿಡುತ್ತೆ. ಆಮೇಲೆ ಏನು ಎಂಟು ಒಂಬತ್ತು ಗಂಟೆ ಮೇಲೆ ಆಯ್ತು ಅಂತಂದ್ರೆ ಒಂದು ಐದರಿಂದ ಆರು ತಾಸು ಬೇಕು ದರ್ಶನ ಆಗಕ್ಕೆ. ಇವಾಗಲೂ ನೋಡಿ ಎಷ್ಟೊಂದು ಜನ ಫುಲ್ಲು ಲೈನ್ ನಿಂತ್ಕೊಂಡಿದ್ದಾರೆ. ಯಾವ ಲೈನ್ ಓಪನ್ ಮಾಡ್ಯಾರ? ಇವಾಗ ಐದು ಗಂಟೆ ದೇವಸ್ಥಾನ ಓಪನ್ ಆಗೈತಿ. ಎಲ್ಲ ನೋಡ್ರಿ ಭಕ್ತಾದಿಗಳು ಫುಲ್ ಉತ್ಸಾಹದಿಂದ ಜ್ಞಾನ ಮಾಡ್ಕೊಂಡು ಹೊಂಟಾರ ನೋಡ್ರಿ ಇಲ್ಲಿ. ಯಾರು ಕರ್ನಾಟಕ. ಸ್ನೇಹಿತರೆ, ದರ್ಶನ ಎಲ್ಲ ಆಯ್ತು. ಹ್ಮ್ ಭಾರಿ ಅಂದ್ರೆ ಭಾರಿ ಒಂದು ಖುಷಿ ಆಯ್ತು. ಮನ್ಸಿನ ಮನ್ಸಿಗೆ ನೆಮ್ಮದಿ ಸಿಕ್ಕಂಗೆ ಆಯ್ತು. ಅಲ್ಲಿಂದ ಕಷ್ಟಪಟ್ಟು ನಾಲ್ಕು ಸಾವಿರ ಕಿಲೋಮೀಟರ್ ಬೈಕ್ ಓಡಿಸ್ಕೊಂಬಂದು ಈ ಒಂದು ದರ್ಶನ ಮಾಡಿದಾಗ ಒಂದು ಸಿಗೋ ನೆಮ್ಮದಿ ಎಲ್ಲೂ ಸಿಗಲ್ಲ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ನೀವು ಮಂದಿರ ನೋಡ್ಕೊಳ್ರಿ, ನಿಮಗೂ ತೋರಿಸ್ತೀನಿ ಹೆಂಗೈತೆ ಅಂತ.
ಸ್ನೇಹಿತರೆ, ಈ ಒಂದು ದೇವಸ್ಥಾನ ಹಿಂದ್ಗಡೆ ಏನಿದೆ ಒಂದು ಈ ಕಲ್ಲನ್ನ ಇಲ್ಲಿ ಭೀಮಶಿಲಾ ಕಲ್ಲು ಅಂತ ಕರೀತಾರೆ. ಯಾಕಪ್ಪ ಅಂತಂದ್ರೆ ಇದು ಎರಡ್ ಸಾವಿರದ ಹದಿಮೂರಾಗ ಒಂದು ಇದಾಗುತ್ತೆ, ಪ್ರವಾಹ ಆಗುತ್ತೆ, ಬಾಯಿ ಬೀಕರಿ ಬೀಕರ್ ಪ್ರವಾಹ ಆಗುತ್ತಾ. ಅವಾಗ ಏನಪ್ಪ ಅಂತಂದ್ರೆ ಭಾಳ ಅಂದ್ರೆ ಭಾಳ ನೀರು ಭಾಳ ಬರ್ತಾ ಇರ್ತಾವೆ ಈ ಗುಡಿಗೆ ಡೈರೆಕ್ಷನ್ ಬರ್ತಾ ಇರ್ತಾವೆ. ನೀರೇನಾದ್ರೂ ಗುಡಿಗೆ ಡೈರೆಕ್ಟ್ ಬಂದು ಹೊಡೆದ್ರೆ ಗುಡಿ ಸ್ವಲ್ಪ ಮುಚ್ಚೋಗ ಅಂತ, ಗುಡಿಗೆ ಡ್ಯಾಮೇಜ್ ಆಗೋ ಅಂತ ಸಾಧ್ಯತೆ ಇರುತ್ತೆ. ಅವಾಗ ಏನಾಗತ್ತಪ್ಪ ಅಂತಂದ್ರೆ ಇದು ಎಲ್ಲಿಂದ ಇರೋ ಒಂದು ಕಲ್ಲು ಬಂದು ಬಂದು ಕರೆಕ್ಟ್ ಗುಡಿ ಏನಿದೆ ನೋಡ್ರಿ ನೀವು, ಈ ಗುಡಿಗೆ ಸ್ವಲ್ಪ ಬಂದು ಕುಂದಿರ್ತಾ. ಆ ಕುಂತಾಗ ಏನಾಗತ್ತಪ್ಪ ಅಂದ್ರೆ ನೀರು ಡೈರೆಕ್ಷನ್ ಚೇಂಜ್ ಆಗುತ್ತೆ, ಈ ಕಡೆ ಸ್ವಲ್ಪ ಆ ಕಡೆ ಸ್ವಲ್ಪ ನೀರು ಡೈರೆಕ್ಷನ್ ಚೇಂಜ್ ಆಗೋದಕ್ಕೆ ಗುಡಿಗೆ ಸ್ವಲ್ಪ ಡ್ಯಾಮೇಜ್ ಆಗಲ್ಲ. ಅವಾಗಿಂದ ಇದನ್ನ ಭೀಮಶಿಲ ಅಂತ ಕಲ್ಲು ಅಂತ ಕರೀತಾರೆ. ಮತ್ತೆ ಏನಪ್ಪ ಅಂದ್ರೆ ಇದನ್ನ ಇಲ್ಲಿ ನೋಡ್ರಿ, ನಮ್ಮ ಹಿಂದೂ ಧರ್ಮದಲ್ಲಿ ಮಾತ್ರ ಪ್ರತಿಯೊಂದು ವಸ್ತುಗೂ ನಾವು ಕೃತಜ್ಞತೆ ಸಲ್ಲಿಸ್ತೀವಿ. ಯಾಕಂದ್ರೆ ಈ ಒಂದು ಟೆಂಪಲ್ನ ಒಂದು ಕಾದಿದೆ ಕಾಪಾಡಿದ್ದಕ್ಕೆ ಇದನ್ನ ಭೀಮಶಿಲ ಅಂತ ಕರೆಯೋದಲ್ಲದೆ ಇದನ್ನ ಕಲ್ಲನ್ನ ಭೀಮಶಿಲ ಕಲ್ಲನ್ನ ಪೂಜೆ ಮಾಡ್ತಾರೆ. ಮತ್ತೆ ಇನ್ನೊಂದು ಏನಪ್ಪ ಅಂತಂದ್ರೆ ಮಹಾದೇವನ ಯಾವುದೇ ದೇವಸ್ಥಾನ ಇರಲಿ ಕಾಲಭೈರವ ಕಾ ಕಾಪಾಡ್ತಾನೆ ಅಂತ ಒಂದು ನಮ್ಮ ಹಿಂದೂ ಪುರಾಣ ಮತ್ತು ಧರ್ಮಗಳ ನಂಬಿಕೆ ಐತಿ. ಆ ಕಾಲಭೈರವ ದೇವಸ್ಥಾನ ಎಲ್ಲಿತ್ತಪ್ಪ ಅಂದ್ರೆ ನಿಮ್ಗೆ ಇಲ್ಲಿಂದ ತೋರಿಸ್ತೀನಿ ನೋಡ್ರಿ. ಅಲ್ಲಿ ಒಂದು ನಿಮಗೆ ಫುಲ್ ಅಲ್ಲಿ ಸ್ವಲ್ಪ ಇಲ್ಲಿಂದ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋದ್ರೆ ಅಲ್ಲಿ ಒಂದು ಕಾಲಭೈರವ ದೇವಸ್ಥಾನ ಅಂತ ಕಾಣುತ್ತೆ. ಶಿವ ಒಂದು ಕಾಲಭೈರವ ಒಂದು ಅಧ್ಯಯನ ಮಾಡಿರ್ತಾನೆ. ಏನಪ್ಪ ಅಂದ್ರೆ ಕಾಶಿ ಇರಲಿ ಮತ್ತೆ ಯಾವುದೇ ಒಂದು ಒಂದು ದೇವಸ್ಥಾನ ಇರಲಿ, ದೇವಸ್ಥಾನ ಕಾಪಾಡೋ ಜವಾಬ್ದಾರಿ ಒಂದು ಕಾಲ ಭೈರವನಾಗಿರುತ್ತೆ. ಹಂಗಾಗಿ ಕಾಲಭೈರವ ಒಂದು ಎಲ್ಲೇ ಒಂದು ಶಿವನ ದೇವಸ್ಥಾನ ಇತ್ತು, ಲಿಂಗದ ದೇವಸ್ಥಾನ ಇತ್ತಂದ್ರೆ ಅಲ್ಲಿ ಒಂದು ಕಾಲಭೈರವ ಕಾಲಭೈರವ ದೇವಸ್ಥಾನ ಇದ್ದೇ ಇರುತ್ತೆ. ಇಲ್ಲಿ ನೋಡ್ರಿ ಇವಾಗ ಭೀಮಶಿಲ ಕಲ್ಲನ್ನ ಕಾಪಾಡಿದಕ್ಕೆ ಮತ್ತೊಂದು ಕಾಲಭೈರವ ಕಾಪಾಡಿದಂತ ಅಂತ ಹೇಳ್ತಾರೆ. ಮತ್ತೆ ಇದನ್ನ ಪಾಂಡವ ಭೀಮ ಇದ್ರಲ್ಲಿ ಕಾಪಾಡಿದಂತಂದು ಹೇಳ್ತಾರೆ. ಮತ್ತೆ ಇದನ್ನ ಭೀಮಶಿಲ ಕಲ್ಲು ಅಂತಂದು ಅವಾಗಿಂದ ಭಾಳ ಅಂದ್ರೆ ಭಾಳ ಫೇಮಸ್ ಆಗೈತೆ. ಮತ್ತೆ ಇಲ್ಲೇ ನೀವು ಹಿಂಗೆ ಏನೇ ಒಂದು ಗುಡಿ ಇದೆ ಗುಡಿ, ಅದ್ರ ಬ್ಯಾಕ್ ಸೈಡ್ ಹಂಗೆ ಡೈರೆಕ್ಷನ್ ನೀವು ಹಿಂದ್ಗಡೆಯಿಂದ ನೋಡಿದ್ರೆ ಒಂದು ನಿಮ್ಗೊಂದು ಸ್ನೋ ಏನು ಕಾಣ್ತಾ ಇದೆ, ಒಂದು ಈ ಒಂದು ಬೆಟ್ಟ, ಇದು ಪರ್ವತ, ಇದನ್ನ ಓಂ ಪರ್ವತ ಅಂತ ಕರೀತಾರೆ. ಓಂ ಪರ್ವತ ಅಂತ ಯಾಕೆ ಕರಿತಾರಪ್ಪ ಅಂತಂದ್ರೆ ಸ್ವಲ್ಪ ಇದು ದೂರ ದೂರದಿಂದ ನೋಡಿದ್ರೆ ಇದನ್ನ ಸ್ವಲ್ಪ ಓಂ ಒಂದು ಲ್ಯಾಂಡ್ ಮಾರ್ಕ್ ಅಂದ್ರೆ ಓಂ ಒಂದು ಇದು ಕಾಣುತ್ತೆ. ಏನಪ್ಪ ಅಂತಂದ್ರೆ ಓಂ ಅಂತ ಒಂದು ಮೂಡಿರೋ ಅಕ್ಷರ ತರ ಒಂದು ಚಿತ್ರ ಭಾವ ಭಾವಚಿತ್ರ ಕಾಣುತ್ತೆ. ಅದಕ್ಕೆ ಇದನ್ನ ಒಂದು ಓಂ ಪರ್ವತ ಅಂತ ಕರೀತಾರೆ ಇದನ್ನ. ಇನ್ನೊಂದೇನಪ್ಪ ಅಂದ್ರೆ ಸ್ನೇಹಿತರೆ, ಈ ಒಂದು ಕೇದಾರನಾಥ ದರ್ಶನ ನೀವು ಯಾರು ಬರ್ತಿರಪ್ಪ ಅಂತಂದ್ರೆ ರೈಲ್ ಇದು ಏನಪ್ಪ ಥರ್ಮಲ್ ಲೈನರ್ ಅಂತ ನಮ್ಗೆ ಜಾಸ್ತಿ ಜನ ಎಲ್ಲ ಕೇಳಿದ್ರು, ಹೆಂಗೆ ಬ್ರೋ ಹೆಂಗೆ ಚಳಿ ಅಂತಂದ್ರೆ ಚಳಿ ಇದೆ ಬ್ರೋ, ಯಾವಾಗಲೂ ಇದ್ದೇ ಇರುತ್ತೆ. ಆದ್ರೆ ನೀವು ಒಂದು ಥರ್ಮಲ್ ಲೈನರ್ಸ್ ಹಾಕೊಂಬಂದ್ರೆ ನಿಮಗೆ ಚಳಿ ಸ್ವಲ್ಪ ಫೀಲ್ ಮಾಡ್ಬೋದು. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ನೀವು ದರ್ಶನ ಮಾಡ್ಬೇಕಂತಂದ್ರೆ ಸ್ವಲ್ಪ ಡೇ ಟೈಮಲ್ಲಿ ಭಾಳ ಭಾಳ ಕಷ್ಟ. ಅದು ನೋಡ್ರಿ ಇವಾಗ ಎಷ್ಟೊಂದು ರಶ್ ಐತೆ ಅಲ್ಲಿ. ಅದಕ್ಕೆ ನೀವೇನು ಮಾಡ್ರಿ ಅಂತಂದ್ರೆ ಬ ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದುಬಿಡಿ. ಬಂದು ಏನು ಮಾಡ್ರಿ ಅಂದ್ರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಆಮೇಲೆ ಒಂದು ನೈಟ್ ಒಂದು ಎರಡು ಗಂಟೆಗೆ ಎದ್ದು ಬಂದ್ರೆ ನಿಮ್ಗೆ ಏನಾಕೈತೆ ಅಂತಂದ್ರೆ ಅಲ್ಲಿ ಫಸ್ಟ್ಗೆ ಎಂಟ್ರೆನ್ಸ್ಗೆ ನೀವು ಬಂದು ನಿಂತ್ಕೊಂಡ್ಬಿಟ್ರೆ ಐದು ಗಂಟೆ ದೇವಸ್ಥಾನ ಓಪನ್ ಆಗುತ್ತೆ. ಐದು ಗಂಟೆ ಓಪನ್ ಆದ್ರೆ ಹಾಫ್ ಅನ್ ಅವರ್ ಒಳಗಡೆ ನಿಮ್ಗೆ ಐದುವರೆ ಹತ್ರ ದರ್ಶನ ಎಲ್ಲ ಆಗ್ಬಿಡುತ್ತೆ, ನಿಮ್ಗೆ ಆರಾಮಾಗಿ ಆಗ್ಬಿಡುತ್ತೆ. ಅದೇ ನೀವು ಡೇ ಬಂತಂದ್ರೆ ಲೈನು ಎರಡರಿಂದ ಮೂರು ಕಿಲೋಮೀಟರ್ ಬರುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿಂದ ಏನೋ ಫುಲ್ ಹಂಗೆ ಸ್ವಲ್ಪ ಲೈನ್ ಇದೆ, ಅಲ್ಲಿವರೆಗೆ ಒಂದು ಎರಡರಿಂದ ಮೂರು ಕಿಟ್ ಕಿಲೋಮೀಟರ್ವರೆಗೆ ಲೈನ್ ಇರುತ್ತೆ. ಹಂಗಾಗಿ ದರ್ಶನ ಮಾಡೋದು ಭಾಳ ಭಾಳ ಕಷ್ಟ ಆಕೈತೆ. ನೈಟ್ ಟೈಮಲ್ಲಿ ಮಾಡಿದ್ರೆ ಮತ್ತೆ ಏನಪ್ಪ ಅಂದ್ರೆ ಆ ಒಂದು ಲಿಂಗನ ಮುಟ್ಟಕ್ಕೂ ನಿಮಗೆ ಸ್ವಲ್ಪ ರೆಸ್ಟ್ ಕಡಿಮೆ ಇರೋದ್ರಿಂದ ಲಿಂಗನ ಮುಟ್ಟಬೋದು. ಅದೇ ನೀವು ಡೇ ಟೈಮಲ್ಲಿ ಭಾಳ ಗದ್ದಲಿದ್ದಾಗ ಬಂದ್ರೆ ಏನಕ್ಕಂತಂದ್ರೆ ನಿಮಗೆ ಲಿಂಗ ಮುಟ್ಟಕ್ಕೆ ಏನು ಬಿಡೋದು, ಸುಮ್ಮನೆ ನೋಡ್ ನೋಡಕ್ಕೆ ನೋಡೋಕೆ ಕಷ್ಟ ಬಿಡ್ತಾರೆ, ಹಂಗೆ ಮೂವ್ಮೆಂಟ್ ಮಾಡ್ತಾ ಇರ್ತಾರೆ. ಹಂಗಾಗಿ ನೀವು ಒಂದು ಸ್ವಲ್ಪ ನೈಟಲ್ಲಿ ದರ್ಶನ ಮಾಡಿದ್ರೆ ನನ್ನ ಅಭಿಪ್ರಾಯ ಒಳ್ಳೇದಂತ ಅನ್ಕೊಂತೀನಿ.
ಏ ಅಮೃತ ಕುಂಡೆ ಸ್ನೇಹಿತರೆ, ಇದೇನು ಅಮೃತ ಕುಂಡೆ ಅಂತೆ. ಇಲ್ಲಿ ಗಂಗಾ ನೀರು ಬರ್ತಂತ ಅವ್ರು ಏನು ಹೇಳ್ತಾ ಇದಾರೆ. ಆದರೆ ಅದ್ರ ಬಗ್ಗೆ ನನಗೆ ಯಾವುದೋ ಒಂದು ಮಾಹಿತಿ ಇಲ್ಲ, ಯಾಕಂದರೆ ಗೊತ್ತಿಲ್ಲದೆ ಒಂದು ಮಾಹಿತಿ ಹೇಳೋಕ್ಕಾಗಲ್ಲ. ನಿಮಗೆ ಏನಾದರೂ ಅದು ಕರೆಕ್ಟ್ ಅನಿಸಿದರೆ ಕಮೆಂಟ್ ಮಾಡಿ ಕರೆಕ್ಟ್ ಅಂತ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ. ಇವಾಗ ಸ್ನೇಹಿತರೆ, ನಾವೇನಾದ್ರೂ ಬರ್ಬೇಕಾದ್ರೆ ಡೇದಾಗ ಇದು ಮಾಡ್ಕೊ ಟ್ರೆಕ್ಕಿಂಗ್ ಮಾಡ್ಕೊಂಡ್ಬಂದಿದ್ವಿ. ಇವಾಗ ಡೇದಲ್ಲೇ ನೈಟ್ ಮಾಡ್ಕೊಂಡ್ಬಂದಿದ್ವಿ. ಇವಾಗ ನಾವು ಡೇದಾಗ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೊಂಟೀವಿ. ಇವಾಗ ಒಂದು ಏಳು ಗಂಟೆ ಏಳು ಕಾಲಾಗೆ ಟೈಮು. ಗೊತ್ತಿಲ್ಲ ಬೆಳಗ್ಗೆ ಎಷ್ಟು ಗಂಟೆ ಆಗುತ್ತೆ, ಸಾಯಂಕಾಲ ಅಲ್ಲಿ ಎಷ್ಟು ಗಂಟೆ ಆಗುತ್ತೆ ಹೋಗೋಕೆ ಗೊತ್ತಿಲ್ಲ. ಒಂದು ಏಳು ಗಂಟೆ ಆಗಿದೆ. ಟೀ ಮಾಡ್ಕೊಂಡು ಟೀ ಕುಡ್ಕೊಂಡು ನಾಷ್ಟ ಮಾಡ್ಕೊಂಡು ಹೋಗ್ತೀವಿ. ನೋಡೋಣ, ಹೋಗೋಣ ಬನ್ನಿ. ಐತಿ ನಾವು ಮಿಡ್ ನೈಟ್ ಯಾಕಪ್ಪ ದರ್ಶನ ಮಾಡ್ಬೇಕಂತ ಹೇಳ್ತಂದ್ರೆ ಲೈನ್ ನೋಡ್ರಿ, ಇದು ದೇವಸ್ಥಾನ ಇರೋದ ಇನ್ನು ಎಲ್ಲಿ ಗೊತ್ತಂದ್ರೆ ಅಲ್ಲಿ ಒಂದು ಬಿಲ್ಡಿಂಗ್ ಅದ ಫುಲ್ ಮುಂದೆ ದೂರ ಇದೆ. ಲೈನ್ ನೋಡ್ರಿ ಎಷ್ಟಿದೆ. ಇನ್ನೂ ಇಲ್ಲಿಗೆ ಇಲ್ಲ ಲೈನ್, ಇನ್ನೂ ಬರ್ರಿ, ಇನ್ನೂ ತೋರಿಸ್ತೀನಿ ನಿಮಗೆ. ಅದೇ ನಾವು ಮಧ್ಯರಾತ್ರಿ ಏನಪ್ಪ ಅಂತಂದ್ರೆ ಭಾಳ ಸ್ವಲ್ಪ ಇತ್ತು ಅಂದ್ರೆ ಒಂದು ಒಂದು ಎರಡು ಗಂಟೆಗೆ ಹೋಗಿ ನೀವು ಲೈನ್ ನಿಂತ್ಕೊಂಡ್ಬಿಟ್ರೆ ಐದು ಗಂಟೆ ದೇವಸ್ಥಾನ ಓಪನ್ ಆಗುತ್ತೆ. ಲೇ ನಿಮ್ಗೆ ಭಾಳ ಜಲ್ದಿ ಸಿಕ್ಬಿಡುತ್ತೆ ದರ್ಶನ. ಇವಾಗ ನೋಡ್ರಿ ಇವ್ರು ಇವ್ರು ಯಾವಾಗ ಇವತ್ತು ಹೋಗ್ತಾರೋ ಇಲ್ಲ ಗೊತ್ತಿಲ್ಲ ನನಗೆ. ಸಾಯಂಕಾಲ ಆಗುತ್ತೋ ಏನು ಮಧ್ಯಾಹ್ನ ಆಗುತ್ತೋ ಎಷ್ಟೊತ್ತಿಗೆ ಆಗುತ್ತೋ ಇವ್ರ ದರ್ಶನ ಅಂತಾನೆ ಹೇಳಕ್ಕಾಗಲ್ಲ. ಏನ ಇವ್ರದ್ದು ಸಾಯಂಕಾಲ ಆಗುತ್ತೆ ದರ್ಶನ ಇವ್ರದ್ದು?
ಸಂಜೆ ಎಂಟು ಗಂಟೆ ಆಗುತ್ತೆ.
ಸಂಜೆ ಎಂಟು ಗಂಟೆ ಆಗುತ್ತೆ ಇವ್ರ ದರ್ಶನ. ಇನ್ನೂ ಇದೆ ಲೈನ್. ಅಬ್ಬ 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 ಅಬ್ಬ.
ಯಾಕಂದ್ರೆ ಒಳಗೆ ಒಂದು ರೆಸ್ಪಾನ್ಸಿಬಿಲಿಟಿ ಇಲ್ಲ, ಕರೆಕ್ಟಾಗಿ ಯಾರು ಕ್ಯೂ ಮೇಂಟೈನ್
ಹಾ ಅಲ್ಲಿ ಒಳಗಡೆ ಏನ್ ಮಾಡ್ತಿದಾರೆ ಅಂದ್ರೆ ದರ್ಶನ ಅವ್ರಿಗೆ ವಿ ಐ ಪಿ ಅವ್ರನ್ನ ಕರ್ಕೊಂಡು ಹೋಗೋ ಬಂದ್ ಬಂದ್ ಕರ್ಕೊಂಡು ಹೋಗ್ತಾರ ಅವ್ರನ್ನ.
ಯಾಕಂದ್ರೆ ಕ್ಯೂ ಅಲ್ಲಿ ಯಾರು ಬೇಕಾದ್ರೂ ಎಂಟ್ರಿ ಕೊಡ್ಬೋದು.
ಹಾ ಎಂಟ್ರಿ ಕೊಡ್ಬೋದು. ಹಾ
ಹೇಳ ಸಿಸ್ಟಮೆಟಿಕ್ ಇಲ್ಲ ಅಂತ.
ಏನು ಸಿಸ್ಟಮೆಟಿಕ್ ಇಲ್ಲ. ಏನಪ್ಪ ಅಂದ್ರೆ ಒಳಗಡೆ ವಿ ಐ ಪಿ ಅವ್ರನ್ನ ಬಂದು ಬೇರೆ ಕರ್ಕೊಂಡು ಹೋಗ್ತಾರೆ. ಏನಾದ್ರು ಪೂಜೆ ಹೋಮ ಏನಾದ್ರು ಮಾಡಿಸ್ತಂದ್ರೆ ಅವ್ರನ್ನ ಬಂದು ಕರ್ಕೊಂಡು ಹೋಗಿ ಸೀದಾ ಅಲ್ಲಿ ಇದ್ರ ಹತ್ರ ಲಿಂಗದ ಹತ್ರ ನಿಂದ್ರಿಸ್ತಾರೆ. ತಮ್ಮ ಮನ್ಸಿಗೆ ಬಂದಾಗೆಲ್ಲ ಮಾಡ್ತಾರೆ. ಏನೋ ಒಂದು ಹಾಂ ಕರೆಕ್ಟ್ ಎರಡು ಗಂಟೆ ನೀವು ಅಲ್ಲಿ ಹೋಗಿ ಫ್ರಂಟ್ ಇದ್ಕೊಂಡ್ಬಿಟ್ರೆ ಐದು ಗಂಟೆ ದೇವಸ್ಥಾನ ಓಪನ್ ಆಗುತ್ತೆ.
ನೈಟ್ ಎರಡು ಗಂಟೆಗೆ ಹೋಗಿ ನಿಂತ್ಕೊಳ್ರಿ.
ಒಂದು ಹಾಫ್ ಅನ್ ಅವರ್ ಒಳಗಡೆ ನಿಮಗೆ ಒಂದು ಒಂದು ತಾಸು ಅಂತ ಮ್ಯಾಕ್ಸಿಮಮ್ ಅಲ್ಲಿ ನಿಮಗೆಲ್ಲ ದರ್ಶನ ನೀಟಾಗಿ ಆಗ್ಬಿಡುತ್ತೆ. ಮತ್ತೆ ನೀವು ಲಿಂಗ ಕೂಡ ಮುಟ್ಬೋದು. ಇವಾಗ ಏನು ಇವ್ರು ಹೋಗ್ತಾ ಇದ್ದಾರೆ ಲಿಂಗ ಮುಟ್ಟೋದಿರಲಿ ಆಲ್ಮೋಸ್ಟ್ ದೂರ ದೂರಿಂದನೇ ಅವ್ರನ್ನ ಕಳಿಸ್ತಾರೆ. ಏನು ದೂರ ದೂರ ಕಳಿಸ್ಬಿಡ್ತಾರೆ ಇವ್ರನ್ನೆಲ್ಲ. ಈಗ ಹತ್ರಕ್ಕೂ ಬಿಡಲ್ಲ ಈಗ ಇವ್ರನ್ನ. ಹಾಂ ಮುಗೀತು ಸ್ನೇಹಿತರೆ. ಹತ್ಬೇಕಾದ್ರೆ ಭಾಳ ಅಂದ್ರೆ ಭಾಳ ಕಷ್ಟ ಆಗಿತ್ತು. ಇಳಿಬೇಕಾದ್ರೆ ಏನಪ್ಪ ಅಂದ್ರೆ ನಾವು ಇಳಿಯೋದಕ್ಕೆಲ್ಲ ಆ ಡೌನ್ ನಮ್ಮನ್ನು ದುಕ್ಕೊಂಡು ಹೋಗತ್ತೆ. ಆದ್ರೆ ಇಳಿಬೇಕಾದ್ರೂ ಅಂತ ಸ್ಟ್ರೆಸ್ ಇಳ್ಕೋಬೇಡ್ರಿ. ಆರಾಮಾಗಿ ಒಂದು ಮೀಡಿಯಮ್ ಆಗಿ ವಾಕ್ ಮಾಡ್ಕೊಂಡು ಹೋಗ್ರಿ, ಆರಾಮಾಗಿ ತಲುಪ್ತೀರಿ. ಇನ್ನೊಂದೇನಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಈ ಥರ ಹಿಂಗೆ ಹೋಗ್ಬೇಕಾದ್ರೆ ಶಾರ್ಟ್ಕಟ್ ಬರ್ತಾವ. ಆ ಶಾರ್ಟ್ಕಟ್ ಯಾರು ಯೂಸ್ ಮಾಡ್ಬೇಡ್ರಿ. ಶಾರ್ಟ್ಕಟ್ ಯೂಸ್ ಮಾಡಿದ್ರೆ ಏನಾಗುತ್ತಂದ್ರೆ ಅಲ್ಲಿ ಒಂದು ಡಿಪ್ ಫುಲ್ ಡಿಪ್ ಇರುತ್ತೆ, ಇಲ್ಲ ಫುಲ್ ಅಪ್ ಇರುತ್ತೆ. ಅವಾಗ ಏನಾಕತ್ತಂದ್ರೆ ಅವಾಗ ಖಾಲಿ ಭಾಳ ಅಂದ್ರೆ ಭಾಳ ಪೇನ್ ಆಕೈತೆ. ನಾರ್ಮಲ್ ಈಗ ನೋಡ್ರಿ, ಈ ರೋಡ್ನಾಗ ನಡ್ಕೊಂಡು ಹೋಗಿ ರೋಡ್ನಾಗ ಟ್ರೆಕ್ಕಿಂಗ್ ಮಾಡ್ರಿ, ಶಾರ್ಟ್ಕಟ್ ಆಗತ್ತಂತಂದು. ನೀವು ಶಾರ್ಟ್ಕಟ್ ಆಗತ್ತಂತಂದು ಏನೋ ಶಾರ್ಟ್ಕಟ್ ಹೋದ್ರೆ ಅಂದ್ರೆ ನಿಮ್ಮನ್ನೇ ಶಾರ್ಟ್ಕಟ್ ಮಾಡಕತ್ತದ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಖಾಲಿ ಪೇನ್ ಆಕತ್ತೆ.